ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇದ್ದೀನಿ. ರಾಯರ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ವಿಡಿಯೋನೂ ಕೂಡ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಸಾಕಷ್ಟು ವಿಡಿಯೋಗಳಿಗೆ ಒಳ್ಳೊಳ್ಳೆ ಕಮೆಂಟ್ಸನ್ನು ಹಾಕ್ತಾ ಇದ್ದೀರಾ, thank you so much. Negative comments ಅನ್ನೋದು ತುಂಬಾ ಕಡಿಮೆ. ಹಾಗೆ ರಾಯರ ವೀಡಿಯೋಸ್ ಯಾವುದನ್ನು ಹಾಕಿರ್ತೀನಿ, ನಾನು ಕೂಡ ಪೂಜೆ ಮಾಡ್ತಾ ಇದ್ದೀನಿ. ನೀವು ಪೂಜೆ ಮಾಡೋದನ್ನು ನೋಡಿ ನಾನು ಪೂಜೆ ಮಾಡ್ತಾ ಇದ್ದೀನಿ. ನನಗೂ ಕೂಡ ಒಳ್ಳೆಯದಾಗಿದೆ. ಇಷ್ಟು ದಿನಕ್ಕೆ ಪೂಜೆ ಮಾಡಿದ ಮೇಲೆ ರಾಯರಿಂದ ಪ್ರಸಾದ ಸಿಕ್ಕಿದೆ. ಹಾಗೆ 7 ಗುರುವಾರಗಳ ವ್ರತ ಎಲ್ಲ ಮಾಡಬೇಕಾದ್ರೆ ನನಗೆ ಬೇಗನೆ ಅನುಗ್ರಹ ಆಗಿದೆ ಅಂತೆಲ್ಲ ಕಮೆಂಟ್ಸಲ್ಲಿ ತಿಳಿಸಿದ್ದೀರಾ. ಅದು ನೋಡಿ ತುಂಬಾ ಖುಷಿ ಆಯಿತು. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಎಲ್ಲ ಕಷ್ಟಗಳು ಪರಿಹಾರ ಆಗಿ ಒಳ್ಳೆ ದಿನಗಳು ಬೇಗ ಬರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಇವತ್ತು ಕೂಡ ಒಂದು ಸರಳವಾದಂತಹ ಹಾಗೆ ತುಂಬ ವಿಶೇಷವಾದಂತಹ ವ್ರತದೊಂದಿಗೆ ನಿಮ್ಮ ಜೊತೆ ಇವತ್ತು ಮಾತಾಡ್ತಾ ಇದ್ದೀನಿ. ಖಂಡಿತವಾಗಿಯೂ ಇದು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಕೆಲವ್ರಿಗೆ ಅನ್ನಿಸ್ತಾ ಇರುತ್ತೆ, ನಾನು ಎಷ್ಟೊಂದು ದೇವ್ರ ಪೂಜೆ ಮಾಡ್ತಾ ಇದ್ದೀನಿ, ನಾನು ಎಷ್ಟೊಂದು ದೇವರನ್ನ ನಂಬ್ಕೊಂಡಿದ್ದೀನಿ, ಆದರೂ ಕೂಡ ನನಗೆ ಒಳ್ಳೇದಾಗ್ತಾ ಇಲ್ಲ, ನಾನು ಯಾರಿಗೂ ಕೂಡ ಕೆಟ್ಟದನ್ನು ಬಯಸ್ತಾ ಇಲ್ಲ, ಕೆಟ್ಟದಾಗಲಿ ಅಂತ ನನ್ನ ಮನಸ್ಸಲ್ಲೂ ಕೂಡ ಅಂದ್ಕೊಳ್ಳೋದಿಲ್ಲ, ಆದರೂ ಕೂಡ ನನಗೇನೇ ಕೆಟ್ಟದಾಗ್ತಾ ಇದೆ, ನಾನು ಏನೇ ಒಳ್ಳೇದು ಮಾಡಿದ್ರೂ ಕೂಡ ನನಗೆ ಒಳ್ಳೇದಾಗ್ತಾ ಇಲ್ಲ, ನಾನು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಕೂಡ ಪ್ರತಿಫಲ ಸಿಗ್ತಾ ಇಲ್ಲ. ಹಣಕಾಸು ಒಂದೇ ಅಂತಲ್ಲ, ಹಣಕಾಸು ಕೂಡ ತುಂಬಾ ಮುಖ್ಯವಾಗಿರೋದು. ಇವಾಗ ತುಂಬ ಕಷ್ಟಪಟ್ಟು ಶ್ರಮ ಹಾಕಿ ದುಡಿತಾ ಇರ್ತಾರೆ, ಆದರೂ ಕೂಡ ನನಗೆ ಹಣಕಾಸಿನ ಸ್ಥಿತಿ ಸರಿಯಾಗ್ತಾ ಇಲ್ಲ. ಜೊತೆಗೆ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ವಿದ್ಯಾಭ್ಯಾಸದ ಸಮಸ್ಯೆ ಆಗಿರ್ಬೋದು, ಹೇಳ್ತಾ ಹೋದರೆ ತುಂಬ ಇರುತ್ತೆ. ಇವಾಗ ಮನೆ ಕಟ್ಟೋದಕ್ಕಾಗ್ತಾ ಇರೋದಿಲ್ಲ, ತುಂಬ ದಿನದಿಂದ ಫೌಂಡೇಶನ್ ಮಾಡಿರ್ತಾರೆ ಅಥವಾ ಗುದ್ಲಿ ಪೂಜೆ ಮಾಡಿರ್ತಾರೆ, ಅಥವಾ ಮನೆ ಕಟ್ಟೋದು ಅರ್ಧಕ್ಕೆ ನಿಂತಿರುತ್ತೆ, ಅದನ್ನು ಕೂಡ ಪೂರ್ತಿ ಮಾಡೋದಕ್ಕಾಗ್ತಾ ಇರೋದಿಲ್ಲ. ಈ ಥರ ಹೇಳ್ತಾ ಹೋದರೆ ತುಂಬ ಸಮಸ್ಯೆಗಳಿರುತ್ತೆ. ಇದನ್ನು ಯಾವ ಸಮಸ್ಯೆಗೆ ಬೇಕಾದ್ರೂ ನೀವು ಈ ಪೂಜೆಯನ್ನು ಮಾಡಬಹುದು, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಕಷ್ಟದಲ್ಲಿದ್ದಾಗ ಪಾಸಿಟಿವ್ ಆಗಿ ಮಾತಾಡೋರ್ಗಿಂತ ನೆಗೆಟಿವ್ ಆಗಿ ಮಾತಾಡೋರೇ ಜಾಸ್ತಿ ಇರ್ತಾರೆ. ಹಾಗಂತ ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು. ನಮ್ಮ ಮೇಲೆ ನಮಗೆ ಕಾನ್ಫಿಡೆನ್ಸ್ ಇರಬೇಕು. ಏನೇ ಕಷ್ಟ ಬಂದ್ರೂ ಸಹಿಸ್ಕೊಳ್ತೀವಿ, ಹಾಗೆ ಅದನ್ನು ಎದುರಿಸಿ ನಿಲ್ಲುವಂತಹ ಶಕ್ತಿ ನಮ್ಮಲ್ಲಿದೆ ಅಂತ ನಮಗೆ ನಾವೇ ಧೈರ್ಯ ತಂದುಕೊಳ್ಬೇಕು. ಒಳ್ಳೊಳ್ಳೆ ಮಾತಾಡೋರು ಕೂಡ ಇರ್ತಾರೆ, ಅದೇ ಥರ ಕೆಟ್ಟದಾಗಿ ಮಾತಾಡೋರು ಕೂಡ ಇರ್ತಾರೆ. ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ದೆ, ಯಾರ ಬಗ್ಗೆನೂ ಬೇಜಾರು ಮಾಡ್ಕೊಳ್ದೆ, ನಿಮ್ಮ ಗಮನ ಎಲ್ಲ ನಿಮ್ಮ ಕೆಲಸದ ಮೇಲಿರಲಿ, ಜೊತೆಗೆ ದೇವ್ರ ಮೇಲೆ ನಂಬಿಕೆ ಇರಲಿ. ನಂಬಿಕೆ ಇಟ್ಟು ಈ ಕೆಲಸವನ್ನು ಮಾಡಿ, ಖಂಡಿತವಾಗಿಯೂ ನೆರವೇರುತ್ತೆ. ಹಾಗಂತ ಬರೀ ಪೂಜೆ ಪುನಸ್ಕಾರ ಮಾಡಿದರೆ ಸಾಕ, ಕಷ್ಟಪಟ್ಟು ದುಡಿದೇ ದುಡ್ಡು ಬರುತ್ತಾ ಅಂತ ನೀವು ಕೇಳಬಹುದು. ನಾನು ಖಂಡಿತವಾಗಿಯೂ ಬರೀ ಬೆಳಗ್ಗೆಯಿಂದ ಸಂಜೆವರೆಗೂ ಪೂಜೆ ಮಾತ್ರ ಮಾಡಿ ಅಂತ ಹೇಳೋದಿಲ್ಲ. ನೀವೇನು ಕೆಲಸ ಮಾಡ್ತೀರಾ, ನೀವು ಕೆಲಸ ಮಾಡಿ, ಪ್ರತಿಫಲ ಬರೋದಕ್ಕೆ ಬಿಡಿ. ಆ ದೇವ್ರ ಮೇಲೆ ನಂಬಿಕೆ ಇಡಿ. ನಂಬಿಕೆ ಒಂದು ಅರ್ಧ ಗಂಟೆ ಪೂಜೆ ಮಾಡಿ, ಸರಳವಾಗಿ ಪೂಜೆಯನ್ನು ಮಾಡಿ ನಂತರ ನಿಮ್ಮ ಕೆಲಸಗಳನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಒಳ್ಳೆಯ ಫಲ ಸಿಕ್ಕೇ ಸಿಗುತ್ತೆ. ಇವಾಗ ಕಷ್ಟದಲ್ಲಿದ್ದಾಗ ಯಾರಾದ್ರೂ ಏನಾದರೂ ಪರಿಹಾರ ಸಿಗುತ್ತೆ ಅಲ್ಲಿಗೆ ಹೋಗಿ ಅಂತಂದರೆ ಅಲ್ಲಿಗೂ ಹೋಗ್ತಾರೆ. ಇವಾಗ ಬೇರೆ ಹತ್ರ ಎಲ್ಲಾದರೂ ಸಿಗುತ್ತೆ ಅಂತಂದರೆ ಅಲ್ಲಿಗೂ ಹೋಗ್ತಾರೆ. ಅಂದರೆ ಅವ್ರಿಗೆ ಇವಾಗ ಏನು ಬೇಕಾಗಿರುತ್ತೆ ಅಂದರೆ ಮನಸ್ಸಿಗೆ ನೆಮ್ಮದಿ ಬೇಕಾಗಿರುತ್ತೆ. ಈ ಸಮಸ್ಯೆಯಿಂದ ಪರಿಹಾರ ಸಿಕ್ಕಿದರೆ ಸಾಕಪ್ಪ, ನಾನು ಇದರಿಂದ ಪಾರಾದರೆ ಸಾಕು ಅಂತ ಅನ್ನಿಸ್ತಾ ಇರುತ್ತೆ. ಆ ಕಾರಣಗಳಿಂದ ಯಾರು ಎಲ್ಲಿಗೆ ಹೇಳ್ತಾರೆ ಅಲ್ಲಿಗೆಲ್ಲ ಹೋಗ್ತಾರೆ, ಏನೇನು ಸಿಗುತ್ತೆ ಎಲ್ಲದನ್ನು ತೊಗೊಂಡು ಬರ್ತಾರೆ. ಅದು ಖಂಡಿತವಾಗಿಯೂ ಆ ಥರ ಮಾಡಬೇಡಿ. ನಂಬಿಕೆ ಒಬ್ಬರ ಮೇಲಿಡಿ, ಖಂಡಿತವಾಗಿಯೂ ಅವ್ರು ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ನಾನು ರಾಯರನ್ನೇ ನಂಬಿ ಅಂತ ಹೇಳ್ತಾ ಇಲ್ಲ. ಈ ಪೂಜೆನ ರಾಯರ ರಾಯರನ್ನು ನಂಬಿ ನೀವು ಪೂಜೆ ಮಾಡಿ ಈ ಸರಳ ಸೇವೆಯನ್ನು ಸಲ್ಲಿಸಿದ್ರಿ ಅಂತಂದರೆ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಅಥವಾ ನಿಮ್ಮ ಮನೆ ದೇವರಿಗೇ ಪೂಜೆ ಮಾಡಿ, ಆ ದೇವರು ಕೂಡ ನಿಮ್ಮ ಕೈ ಹಿಡ್ದೇ ಇಡುತ್ತೆ, ಖಂಡಿತವಾಗಿಯೂ ಕೈ ಬಿಡೋದಿಲ್ಲ. ನಾನು ರಾಯರಿಗೆ ಯಾವ ರೀತಿಯಾಗಿ 5 ಗುರುವಾರಗಳ ಸೇವೆಯನ್ನು ಮಾಡಿದರೆ ಯಾವ ದುಷ್ಟಶಕ್ತಿ ಕಣ್ಣು ನಮ್ಮ ಮೇಲೆ ಬಿದ್ದಿದೆಯೋ, ನಾವು ಮುಂಚೆ ಚೆನ್ನಾಗಿದ್ವಿ ಅಂತಂದರೆ ಒಂದು ತಕ್ಕ ಮಟ್ಟಿಗಿದ್ವಿ, ಇವಾಗ ಏನೇ ಮಾಡಿದ್ರೂ ಆ ಸ್ಥಾನಕ್ಕೆ ಹೋಗೋದಕ್ಕೆ ಆಗ್ತಾಯಿಲ್ಲ.
ನಾನು ಕೂಡ ರಾಯರೇ ಅಂತಲೇ ಕರೆಯೋದು.
ಎಷ್ಟೇ ಕಷ್ಟಪಟ್ರು ಸಾಲಕ್ಕೆ ಸಾಲ ಆಗ್ತಾಯಿದೆ, ಹಿಂದೆನೇ ಬರ್ತಾ ಇದ್ದೀವಿ, ನಮಗೆ ಪರಿಹಾರ ಸಿಗ್ತಾ ಇಲ್ಲ ಅಂತ ಅನ್ನೋರು, ಅಥವಾ ಯಾರೇನಾದರೂ ನಮಗೇನಾದರೂ ತೊಂದರೆ ಮಾಡಿರಬಹುದು ಅಂತ ತುಂಬ ಜನಕ್ಕೆ ಅನುಮಾನ ಇರುತ್ತೆ.
ಕರೆದ್ರೆ ಅವ್ರು ಏನೋ ಒಂಥರ ಪೂಜೆ ಮಾಡುವಾಗ ಕರೆದ್ರೆ ಅವ್ರು ನೋಡ್ತಾರೆ ಅನ್ನೋ ಅಂತ ನನಗೆ ಅನಿಸುತ್ತೆ. ತುಂಬ ಜನ ಹೇಳಿದ್ದಾರೆ ನನಗೂ ಆ ಥರ ಅನಿಸುತ್ತೆ ಅಂತ.
ಅಂಥವ್ರು ಏನು ಮಾಡಬೇಕು ಅಂತಂದರೆ ಇವಾಗ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರು ಏನೇ ಕೆಟ್ಟದ್ದು ಮಾಡಲಿ, ನೀವು ಕೆಟ್ಟದ್ದು ಮಾಡಬೇಡಿ, ನಿಮ್ಮ ಕೆಲಸ ಏನಿದೆ ನೀವು ಮಾಡಿ, ಫಲ ಫಲ ದೇವ್ರಿಗೆ ಬಿಡಿ. ಯಾರು ಕಣ್ಣೀರು ಹಾಕ್ಸಿರ್ತಾರೆ, ಯಾರ ಕಣ್ಣಲ್ಲಿ ಅವ್ರು ತಪ್ಪು ಮಾಡದೆ ಅವ್ರ ಕಣ್ಣಲ್ಲಿ ನೀರನ್ನು ಅವ್ರು ತರಿಸಿರ್ತಾರೆ ಅಂದರೆ ಅದಕ್ಕೆ ಬೆಲೆ ಅವ್ರು ಕೊಡಲೇಬೇಕಾಗುತ್ತೆ. ನಮ್ಮ ಹತ್ರ ಬಂದು ಅವರು ಬೆಲೆ ಕೊಟ್ಟಿಲ್ಲ ಅಂತಂದ್ರೂ ಮೇಲೊಬ್ಬರು ಲೆಕ್ಕ ಕೇಳೋಕೆ ಇದ್ದೇ ಇರ್ತಾರೆ. ಲೆಕ್ಕ ಸಮೇತ ಬಡ್ಡಿ ಸಮೇತ ಎಲ್ಲದಕ್ಕೂ ಎಲ್ಲ ಪ್ರಶ್ನೆಗಳಿಗೂ ಅವ್ರು ಉತ್ತರ ಕೊಡಬೇಕಾಗತ್ತೆ, ಕೊಡ್ತಾರೆ. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. 7 ಗುರುವಾರ ವ್ರತ ಮಾಡೋದಕ್ಕೆ ಹೇಳಿದ್ದೆ, ಅದು ಬೇರೆ ಥರ ಸೇವೆ, ಅದನ್ನು ಬೇಕಾದರೆ ನೀವು ಮಾಡ್ಬೋದು. ನಾನು ಇವತ್ತಿನ ವೀಡಿಯೋದಲ್ಲಿ 5 ಗುರುವಾರಗಳ ಸೇವೆ ಮಾಡಿ, ಏನಾದ್ರೂ ಕೆಟ್ಟದಾಗಿದ್ದರೆ ಅಥವಾ ದುಷ್ಟಶಕ್ತಿ ಕಣ್ಣೇನಾದ್ರೂ ಇದ್ದರೆ ಅಥವಾ ಕೆಟ್ಟದಾಗ್ತಾ ಇದ್ದರೆ ಈ ಥರ ಸರಳವಾಗಿ ಸೇವೆ ಮಾಡಿ ಖಂಡಿತವಾಗಿಯೂ ಪರಿಹಾರ ಸಿಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನಾನು ಹೇಳಿದೆ 5 ಗುರುವಾರಗಳ ಸೇವೆ ಅಂತ. ನೀವು 5 ಗುರುವಾರನೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕಾಗತ್ತೆ. ಬೇಕಾದರೆ ಅದನ್ನೇ ಒಂದು ಸಪ್ರೇಟ್ ವೀಡಿಯೋ ಮಾಡಾಕ್ತೀನಿ, ಅದಕ್ಕೆ ಎಷ್ಟು ಮಹತ್ವ ಇದೆ ಬ್ರಾಹ್ಮಿ ಮುಹೂರ್ತಕ್ಕೆ ಅಂತ. ಆ ಸಮಯದಲ್ಲಿ ಪೂಜೆ ಮಾಡಿದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನಿಮ್ಮ ಕಷ್ಟಗಳೆಲ್ಲದೂ ಕೂಡ ಆದಷ್ಟು ಬೇಗ ಪರಿಹಾರ ಸಿಕ್ಕೇ ಸಿಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆನ ಮಾಡಿದ್ರಿ ಅಂತ ಅಂದರೆ ನೀವು ಆದಷ್ಟು 5:45 6 ಗಂಟೆ ಒಳಗೇ ಪೂಜೆ ಮಾಡೋದಕ್ಕೆ ಪ್ರಯತ್ನ ಪಡಿ. ಸರಳವಾಗಿ ಫಸ್ಟು ಮನೆಯೆಲ್ಲ ಗಂಜಲ ಹಾಕಿ ನೀರು ಹಾಕಿ ಬೆಳಗ್ಗೆ ಎದ್ದು ನೆಲ ಒರೆಸ್ಕೊಳ್ಳಿ, ತಲೆ ಸ್ನಾನ ಮಾಡಿ ಪೂಜೆ ಪಾತ್ರೆನೆಲ್ಲ ತೊಳ್ಕೊಂಡು ದೇವ್ರ ಪಾತ್ರೆ ತೊಳೆದು, ಸರಳವಾಗಿ ಹೇಳ್ತಾ ಇದ್ದೀನಿ, ಯಾಕೆಂದರೆ ನಾನು ವೀಡಿಯೋಸಲ್ಲಿ ಹೇಳ್ತಾ ಇರ್ತೀನಿ ಯಾವ ರೀತಿಯಾಗಿ ರಾಯರ ಪೂಜೆ ಮಾಡೋದು ಅಂತ. ಮಡಿ ಬಟ್ಟೆಯಿಂದ ರಾಯರ ಫೋಟೋವನ್ನು ಒರೆಸಿ ಗಂಧ ಇಡಿ, ಅರಿಶಿನ ಕುಂಕುಮ ಇಡಬೇಡಿ. ರಾಯರು ಯತಿಗಳಾಗಿರೋದ್ರಿಂದ, ಗುರುಗಳಾಗಿರೋದ್ರಿಂದ ಅವ್ರಿಗೆ ಅರಿಶಿನ ಕುಂಕುಮ ಇಡಬಾರ್ದು. ಹಾಗೆ ಹೂವಿಡಿ, ಹೂವಿಟ್ಟು ತುಳಸಿ ಇಡಿ. ತುಳಸಿ ಇಡೋದನ್ನು ಮರಿಬೇಡಿ, ರಾಯರಿಗೆ ಅತ್ಯಂತ ಪ್ರಿಯ. ತುಳಸಿ ಹಾರನೇ ಹಾಕಬೇಕು ಅಂತ ಹೇಳ್ತಾ ಇಲ್ಲ, ಒಂದು ದಳ ತುಳಸಿ ಆದ್ರೂ ನೀವು ಇಟ್ಟರೆ ಒಳ್ಳೆಯದು. ಹಾಗೆ ನೀವು 5 ಗುರುವಾರನೂ ಕೂಡ ತುಪ್ಪ ದೀಪ ಹಚ್ಚಬೇಕಾಗತ್ತೆ. ಕಷ್ಟ ಒಂದು 10-10 ರೂಪಾಯಿನ ಪ್ಯಾಕೆಟ್ ಸಿಗುತ್ತಲ್ಲ, ಅದನ್ನು ಬೇಕಾದ್ರೂ ನೀವು ಕಷ್ಟದಲ್ಲಿದ್ದೀವಿ ಆಗೋದಿಲ್ಲ ಅಂತಂದರೆ ಆ ಥರ ಸಣ್ಣ ಪ್ಯಾಕೆಟ್ ತೊಗೊಂಡು ಬಂದು ಪೂಜೆ ಆಗೋವರೆಗೂ 2 ದೀಪಕ್ಕೆ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಬೇಕಾದ್ರೂ ನೀವು ಹಚ್ಬಹುದು. ಆ 2 ಪ್ಯಾಕೆಟ್ ತೊಗೊಂಡು ಬಂದರೆ ನೀವು ಒಂದು ಕಾಲು ಗಂಟೆ 20 ನಿಮಿಷದವರೆಗೂ ಬೇಕಾದ್ರೂ ದೀಪ ಉರಿಯುತ್ತೆ. ಹೂವಿನ ಅಲಂಕಾರನೇ ಮಾಡಬೇಕಂತೇನಿಲ್ಲ, ಸರಳವಾಗಿ ಎಷ್ಟು ಹೂವಿದೆಯೋ ಅಷ್ಟೇ ಹೂವು ಅಷ್ಟೇ ತುಳಸಿ ದಳ ಇಟ್ಟು ಪೂಜೆಯನ್ನು ಮಾಡಿ ನಿಮ್ಮ ಶಕ್ತಿಯ ಅನುಸಾರ ಒಂದು ಲೋಟ ತಂಬಾಲಾದ್ರೂ ಹಾಕ್ಬೋದು, ಹಸಿ ಹಾಲು, ಹಣ್ಣು, ಡ್ರೈ ಫ್ರೂಟ್ಸು, ಪಾಯಸ, ಏನು ಬೇಕಾದ್ರೂ ಮಾಡ್ಬೋದು. ಈರುಳ್ಳಿ ಬೆಳ್ಳುಳ್ಳಿ ಬಳಸಿರೋದನ್ನು ರಾಯರ ನೈವೇದ್ಯಕ್ಕೆ ಇಡಬಾರ್ದು. ಪೂಜೆ ಮಾಡಿ. ಪೂಜೆ ಮಾಡೋದಕ್ಕಿಂತ ಮೊದಲು ನೀವು ಕೈಯಲ್ಲಿ ಅಕ್ಷತೆ ಕಾಳನ್ನು ಇಟ್ಕೊಳ್ಳಿ, ಒಂದು ದಳ ತುಳಸಿಯನ್ನು ಇಟ್ಕೊಳ್ಳಿ. <clears throat> ನೀವು ರಾಯರ ಹತ್ರ ಕೇಳ್ಕೊಳ್ಳಿ, ರಾಯರೇ ಇಷ್ಟೆಲ್ಲ ಕಷ್ಟ ಆಗ್ತಾಯಿದೆ, ಇಷ್ಟೆಲ್ಲ ಕಷ್ಟ ಅನುಭವಿಸ್ತಾ ಇದ್ದೀನಿ, ಈ 5 ಗುರುವಾರಗಳ ಸೇವೆಯನ್ನು ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ, ದಯಮಾಡಿ ನೀವು ಪರಿಹಾರ ಮಾಡಿಕೊಡಿ ರಾಯರೇ, ಈ ಸಮಸ್ಯೆಯಿಂದ ದಾರಿ ತೋರಿಸಿ, ಈ ಸಮಸ್ಯೆಯಿಂದ ನಾವು ಆಚೆ ಬರೋ ಥರ ಮಾಡಿ ರಾಯರೇ ಅಂತ ಕೇಳಿಕೊಂಡು ಆ ಅಕ್ಷತೆ ಕಾಳನ್ನು ರಾಯರ ಪಾದಕ್ಕಿಟ್ಟು, ತುಳಸಿಯನ್ನು ಅವ್ರ ಪಾದಕ್ಕಿಟ್ಟು ನೀವು ಪೂಜೆಯನ್ನು ಶುರು ಮಾಡಿ, ಪೂಜೆ ಮಾಡಿ. ನಂತರ ಒಂದು ಲೋಟ ನೀರಿಗೆ ರಾಯರ ಒಂದು ಸ್ವಲ್ಪ ಅಕ್ಷತೆ ಕಾಳು ಹಾಗೆ ಒಂದು ತುಳಸಿ ದಳ ಇಟ್ಟು ರಾಯರ ಫೋಟೋದ ಮುಂದಿಟ್ಟು ಪೂಜೆಯನ್ನು ಮಾಡಿ. ಪೂಜೆ ಎಲ್ಲ ಪೂರ್ತಿ ಮಾಡಿ ಆದಮೇಲೆ ಮನೆ ದೇವ್ರಿಗೆ ಪೂಜೆ ಮಾಡಿ, ಗಣಪತಿ ಪೂಜೆ ಮಾಡಿ, ಪೂಜೆ ಎಲ್ಲ ಆದಮೇಲೆ ಆ ಲೋಟ ನೀರಿರುತ್ತಲ್ಲ ಅದನ್ನು ಇಡೀ ಮನೆಗೆಲ್ಲ ಸ್ವಲ್ಪ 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 ಹಾಕ್ಕೊಳ್ತಾ ಬನ್ನಿ. ತುಳಸಿ ದಳದಿಂದ ಹಾಕ್ಕೊಳ್ತಾ ಬಂದರೆ ಏನಾದ್ರೂ ನೆಗೆಟಿವ್ ಎನರ್ಜಿ ಅನ್ನೋದು ಮನೇಲಿದ್ದರೆ ಖಂಡಿತವಾಗಿಯೂ ಆಚೆ ಹೋಗುತ್ತೆ. ಆದಷ್ಟು ಬೇಗ ನಿಮ್ಮ ಕಷ್ಟಗಳಿಗೆ ಪರಿಹಾರ ಸಿಗುತ್ತೆ ಅನ್ನೋ ಕಾರಣ ಕೇಳ್ತಾ ಇದ್ದೀನಿ. ಇದೇ ಥರ ನೀವು 5 ಗುರುವಾರನೂ ಕೂಡ ಮಾಡಬೇಕಾಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಸರಳವಾಗಿ ಪೂಜೆಯನ್ನು ಮಾಡಿ, ಹಾಗೆ ತಲೆ ಸ್ನಾನ ಮಾಡಿಯೇ ಪೂಜೆ ಮಾಡಬೇಕಾಗುತ್ತೆ. ಪ್ರತಿದಿನ ಮಾಡೋಣ ಅಂತ ಕೇಳಿದರೆ ಬೇಡ, 5 ಗುರುವಾರನೇ ಮಾಡಿ. ಹಾಗೆ ಇದನ್ನು ಗುರುವಾರ ಗುರುವಾರ ಮಾತ್ರ ಮಾಡಬೇಕು. ಬೇರೆ ದಿನವೂ ಭಾನುವಾರ ಮಾಡ್ಬೋದು ಅಂತ ಹೇಳ್ತಾರೆ, ಬೇಡ. ನಿಮಗೆ ಸಂಪೂರ್ಣವಾಗಿ ಫಲ ಸಿಗಬೇಕು ಅಂತ ಅಂದರೆ ಗುರುವಾರನೇ ಮಾಡಿ, 5 ಗುರುವಾರ ಮಾಡಿ. ಹಾಗೆ ಅವತ್ತು ಏನು ತಪ್ಪು ಮಾಡಬಾರ್ದು ಅಂತಂದರೆ ಅವತ್ತು ನಾನ್ ವೆಜ್ ತಿನ್ನೋ ಹಾಗಿಲ್ಲ, ಮನೆಗೆ ನಾನ್ ವೆಜ್ ತರೋ ಹಾಗಿಲ್ಲ, ಮಾಡಿರೋದು ಕೂಡ ಮನೇಲಿ ಇರೋ ಹಾಗಿಲ್ಲ, ನೀವು ಹೊರಗಡೆನೂ ಹೋಗಿ ತಿಂದು ಬರೋ ಥರ ಇಲ್ಲ. ಹಾಗೆ ತಲೆ ಸ್ನಾನ ಮಾಡಿಯೇ ಪೂಜೆ ಮಾಡಬೇಕಾಗತ್ತೆ. ಹಾಗೆ ಅವತ್ತು ಮದುವೆ ಆಗಿರೋರು ಬ್ರಹ್ಮಚರ್ಯ ಪಾಲಿಸ್ಬೇಕಾಗತ್ತೆ. ಇದೇ ಥರ ಮಾಡ್ತಾ ಬನ್ನಿ. ಅಂದರೆ ರಾಯರ ಫೋಟೋದ ಮುಂದೆ ನೀರಿನ ಲೋಟ ಇಟ್ಟಿರ್ತೀರಲ್ಲ, ಅದಕ್ಕೂ ಕೂಡ ನೀವು ಪೂಜೆ ಮಾಡಬೇಕಾಗತ್ತೆ. ಸ್ವಲ್ಪ ಅಕ್ಷತೆಗಳನ್ನು ಅದಕ್ಕೆ ಹಾಕಿ, ಹಾಗೆ ತುಳಸಿ ದಳ ಹಾಕಿ ಪೂಜೆ ಮಾಡಿ ಮನೆ ತುಂಬ ಅದನ್ನು ಪ್ರೋಕ್ಷಣೆ ಮಾಡ್ಕೊಂಡು ಬನ್ನಿ. ಸ್ವಲ್ಪ ನೀರೇನಾದ್ರೂ ಅದು ಉಳ್ಕೊಳ್ತು ಅಂತ ಅಂದ್ಕೊಳ್ಳಿ, ಅಂದರೆ ಉಳ್ಕೊಂಡಿರುತ್ತೆ, ಅದನ್ನು ಮತ್ತೆ ಸಂಜೆನೂ ಕೂಡ, ಸಂಜೆ ದೀಪ ಹಚ್ಚುತ್ತೀರಲ್ಲ ರಾಯರಿಗೆ, ಪೂಜೆ ಮಾಡ್ತಿರಲ್ಲ, ಸಂಜೆನೂ ಕೂಡ ಅದನ್ನು ಆ ಥರ ನೀರನ್ನು ಮನೆ ತುಂಬ ಹಾಕ್ಕೊಳ್ತಾ ಬನ್ನಿ. ನೀರೇನಾದರೂ ಇನ್ನೂ ಉಳ್ಕೊಂಡಿದ್ರೆ ಉಳಿದಿರುವಂತಹ ನೀರನ್ನು ತುಳಸಿ ಗಿಡಕ್ಕೆ ಹಾಕಿ. ಇದೇ ಥರ 5 ಗುರುವಾರನೂ ಕೂಡ ಪೂಜೆ ಮಾಡ್ತಾ ಬನ್ನಿ. ಹಾಗೆ 5ನೇ ಗುರುವಾರ ತಪ್ಪದೆ ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು, ರಾಯರೇ ನಾನು ಈ ರೀತಿ ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ರಾಯರೇ, 5 ವಾರಗಳ ವ್ರತನ ನಾನು ಮಾಡಿ ಮುಗಿಸಿದ್ದೀನಿ, ದಯಮಾಡಿ ನಮಗೆ ಈ ಸಮಸ್ಯೆಯಿಂದ ಪರಿಹಾರ ಮಾಡಿಕೊಡಿ ಅಂತ ರಾಯರ ಹತ್ರ ಕೇಳಿಕೊಂಡು ಪೂಜೆ ಮಾಡಿಸ್ಕೊಂಡು, ಅಲ್ಲಿ ಮಂತ್ರಾಕ್ಷತೆ ಕೊಡ್ತಾರಲ್ಲ, ತೊಗೊಂಡು ಬಂದು ದೇವ್ರ ಮನೇಲಿಟ್ಟು ಪೂಜೆ ಮಾಡಿ, ಅಲ್ಲಿ ನಿಮ್ಮ ಕಷ್ಟ ಪರಿಹಾರ ಆಯಿತು ಅಂತ ಅಂದ್ಕೊಳ್ಳಿ. ಚಿಕ್ಕ ಪುಟ್ಟ ಸಮಸ್ಯೆ ಆದರೆ ಬೇಗನೆ ಪರಿಹಾರ ಸಿಗುತ್ತೆ. ಸ್ವಲ್ಪ ಕಷ್ಟದಾದರೆ ಸ್ವಲ್ಪ ಸಮಯ ತೊಗೊಳ್ಬಹುದು, ಆದರೆ ಖಂಡಿತ ಆಗುತ್ತೆ, ಆಗಲ್ಲ ಅನ್ನೋದು ಏನೂ ಇಲ್ಲ, ಖಂಡಿತವಾಗಿಯೂ ಆಗುತ್ತೆ. ಮಂತ್ರಾಕ್ಷತೆಯನ್ನು ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಾ ಬನ್ನಿ. ಏನಾದರೂ ಒಳ್ಳೆ ಕೆಲಸಕ್ಕೆ ಹೋಗಬೇಕಾದ್ರೆ ಮಂತ್ರಾಕ್ಷತೆಯನ್ನು ಒಂದೆರಡು ಕಾಳು ತಲೆ ಮೇಲೆ ಇಟ್ಕೊಂಡೋಗಿ ನಿಮಗೆಲ್ಲ ಕೆಲಸನೂ ಕೂಡ ಒಳ್ಳೆಯದಾಗುತ್ತೆ, ಎಲ್ಲದೂ ಕೂಡ ಪರಿಹಾರ ಆಗುತ್ತೆ, ಒಳ್ಳೆ ದಿನಗಳು ಬಂದೇ ಬರುತ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಸರಳವಾಗಿ ಏನಾದರೂ ನಮ್ಮ ಮೇಲೆ ಕೆಟ್ಟ ಕಣ್ಣು ಬಿದ್ದಿದೆ ಅಥವಾ ಕೆಟ್ಟ ದೃಷ್ಟಿ ಬಿದ್ದಿದೆ ಮನೆ ಮೇಲೆ, ನಾವೇನು ಮಾಡಿದ್ರೂ ಪರಿಹಾರ ಆಗ್ತಾ ಇಲ್ಲ ಅಂದರೆ ಯಾವ ರೀತಿಯಾಗಿ ಪೂಜೆ ಮಾಡೋದು ಅಂತ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಸಿಗ್ತೀನಿ ರಾಯರ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you.